ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಸ್ಪೆಸಿಫಿಕ್ ಆಗಿ ಒಂದು ಸೆಕ್ಟರ್ ಅಲ್ಲಿ ಇವತ್ತು ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಜೊತೆಗೆ ಈ ಸೆಕ್ಟರ್ ಅಲ್ಲಿ ಕೆಲವು ತಿಂಗಳ ಹಿಂದೆ ಕೂಡ ಇದೇ ರೀತಿಯ ರಿಯಾಕ್ಷನ್ ಬಂದಿತ್ತು. ಆಗ್ಲೂ ಕೂಡ ಇದೇ ರೀತಿ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಇವತ್ತು ಕೂಡ ಆ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಇನ್ನೂ ಒಂದು ನ್ಯೂಸ್ ಬಂದಿದೆ. ಇಮಿಡಿಯೇಟ್ಲಿ ಮೇಜರ್ ಸ್ಟಾಕ್ಗಳಲ್ಲಿ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದಿನ ಕಾರಣ ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತು ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಂತ ಸೆಕ್ಟರ್ ಅಂತಂದ್ರೆ ಅದು Cables and Wire segment ಅಲ್ಲಿ ಕೆಲಸ ಮಾಡುವಂತ ಷೇರುಗಳು. ಎಸ್ಪೆಷಲಿ ಅದರಲ್ಲಿ ಮೇಜರ್ ಷೇರುಗಳು. ಸಣ್ಣ ಪುಟ್ಟ ಕಂಪನಿಗಳಲ್ಲಿ ಅಂತ ದೊಡ್ಡ ರಿಯಾಕ್ಷನ್ ಇಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಅಥವಾ ಕೆಲವು ಕಡೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಮೇಜರ್ ಕಂಪನೀಸ್ ಅಥವಾ ಟಾಪ್ ಕಂಪನೀಸ್ ಅಂತ ಏನ್ ಕರಿತೀವಿ, ದೊಡ್ಡ ಮಟ್ಟದ ಮಾರ್ಕೆಟ್ ಶೇರ್ ಅನ್ನು ಹೊಂದಿರುವಂತಹ ಕಂಪನೀಸ್ ಅಂತ ಏನ್ ಕರಿತೀವಿ, ಆ ಷೇರುಗಳಲ್ಲಿ ಇವತ್ತು ಒಂದು ಷೇರು 14% ಬಿದ್ರೆ ಇನ್ನೊಂದು ಷೇರು 6%, ಇನ್ನೊಂದು ಷೇರು 5%, ಈ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಕಂಡು ಬಂದಿದೆ. ಆ ಷೇರುಗಳನ್ನ ನಾವು ನೋಡೋದಾದ್ರೆ KEI Industries ಆಗ್ಬೋದು, ಅಥವಾ ಪಾಲಿಕ್ಯಾಬ್ ಆಗ್ಬೋದು, ಫಿನೋಲೆಕ್ಸ್ ಕೇಬಲ್ಸ್ ಆಗ್ಬೋದು, ಹಾಗೆ ಹ್ಯಾವೆಲ್ಸ್ ಇಂಡಿಯಾ ಆಗ್ಬೋದು. ಇವೆಲ್ಲನೂ ಕೂಡ Cables and Wire segment ಅಲ್ಲಿ ಕೆಲಸ ಮಾಡುವಂತ ಮೇಜರ್ ಕಂಪನೀಸ್, ಜೊತೆಗೆ ಮಾರ್ಕೆಟ್ ಶೇರ್ ಅನ್ನ ಜಾಸ್ತಿ ಪ್ರಮಾಣದಲ್ಲಿ ಹೊಂದಿರುವಂತಹ ಷೇರುಗಳು. ಈ ಎಲ್ಲ ಷೇರುಗಳಲ್ಲಿ ಇವತ್ತು ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಅದರಲ್ಲೂ ಸಣ್ಣ ಮಟ್ಟದ ನೆಗೆಟಿವ್ ಅಲ್ಲ, ನಾನು ಅವಾಗಲೇ ಹೇಳಿದ್ನಲ್ಲ, ಕೆಲವು 14% ಬಿದ್ರೆ ಕೆಲವು 6%, 8% ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ ಅದಾನಿ ಗ್ರೂಪ್. ಅದಾನಿ ಗ್ರೂಪ್ ಇಂದ ಒಂದು ಸುದ್ದಿ ಬಂದಿದೆ ಇವತ್ತು. ಈ ಸುದ್ದಿ ಬಂದ ನಂತರ ಈ ಷೇರುಗಳಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಹಾಗಾದ್ರೆ ಏನು ಆ ಸುದ್ದಿ, ಅದನ್ನು ನಾವು ನೋಡೋದಾದ್ರೆ ನೋಡಬಹುದು, Polycab, Havells, KEI shares plunge up to 13% on Adani's foray into cables and wires. Adani Group ಕೂಡ Cables and Wire ಸೆಗ್ಮೆಂಟ್ಗೆ ಎಂಟರ್ ಆಗುವಂತ ನಿರ್ಧಾರವನ್ನ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನ್ಯೂಸ್ ಬಂದಿದೆ. ಅಂದ್ರೆ ಈ ಕಂಪನಿ ಕೂಡ ಒಂದು ಅಕ್ವಿಸೇಷನ್ ಮಾಡಿದೆ. ಏನ್ ಅಕ್ವಿಸೇಷನ್ ಮಾಡಿದೆ ಅನ್ನೋದನ್ನ ನೋಡೋಣ. ನೋಡಬಹುದು, On March 20, after Adani Group announced its entry into the segment by incorporating a new joint venture, Pranita Eco Cables. Company ಹೊಸದಾಗಿ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ ಪ್ರಣೀತಾ ಇಕೋ ಕೇಬಲ್ಸ್ ಜೊತೆ. In an exchange filing released in the post-market hours of 19th March, Adani Group's flagship company Adani Enterprises announced that its wholly owned subsidiary Kutch Copper has completed the incorporation of a joint venture company, Pranita Eco Cables Limited. Kutch Copper and Pranita Ventures will each held 50% equity stake in the newly formed company. Adani Enterprises ನ ಹೋಲಿ ಓನ್ಡ್ ಸಬ್ಸಿಡಿಯರಿ ಆಗಿರುವಂತಹ ಕಚ್ ಕಾಪರ್ ಏನಿದೆ, ಈ ಕಂಪನಿ ಈ ಪ್ರಣೀತಾ ಇಕೋ Cables ಲಿಮಿಟೆಡ್ ನ ಜೊತೆ 50-50 ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ. 50% ಶೇರು ಕಚ್ ಕಾಪರ್ ಹತ್ರ ಇರುತ್ತೆ, ಇನ್ನು 50% ಶೇರು ಪ್ರಣೀತಾ ಇಕೋ Cables ಹತ್ರ ಇರುತ್ತೆ. ಈ ಕಚ್ ಕಾಪರ್ ಅದಾನಿ ಎಂಟರ್ಪ್ರೈಸಸ್ ನ ಹೋಲಿ ಓನರ್ ಸಬ್ಸಿಡಿಯರಿ ಆಗಿದೆ. ಅಂದ್ರೆ 100% ಶೇರು ಕಚ್ ಕಾಪರ್ದು ಅದಾನಿ ಎಂಟರ್ಪ್ರೈಸಸ್ ಹತ್ರ ಇರುತ್ತೆ. ಹೀಗಾಗಿ ಕಚ್ ಕಾಪರ್ಗೆ ಆಗುವಂತ ಲಾಭ ಅದಾನಿ ಎಂಟರ್ಪ್ರೈಸಸ್ಗೆ ಆಗುವಂತ ಲಾಭ ಆಗಿರುತ್ತೆ, 100% ಸ್ಟೇಕ್ ಹೊಂದಿರೋದ್ರಿಂದ. ಈ ಒಂದು ಅನೌನ್ಸ್ಮೆಂಟ್ ಅಫಿಷಿಯಲ್ ಆಗಿ ಬಂದಿರುವಂತದ್ದು ನಿನ್ನೆ ರಾತ್ರಿ. ಹಾಗೆ ನೋಡಬಹುದು, "The new joint venture will aim at manufacturing, marketing, distributing, buying and selling of metal products, Cables and Wires." Manufacture ಕೂಡ ಮಾಡ್ತವೆ, ಮಾರ್ಕೆಟಿಂಗ್ ಕೂಡ ಮಾಡುತ್ತೆ, ಡಿಸ್ಟ್ರಿಬ್ಯೂಷನ್, ಹಾಗೆ buying and selling of metal products, cables and wires. ಮೂರು ರೀತಿಯ ಪ್ರಾಡಕ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿ distribute and buying and selling ಅನ್ನ ಮಾಡುವಂತ ಕೆಲಸವನ್ನ ಈ ಜಾಯಿಂಟ್ ವೆಂಚರ್ ಮಾಡುತ್ತೆ. ಇದು ಇವತ್ತು ಈ ಸೆಕ್ಟರ್ ನ ಷೇರುಗಳಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಗೆ ಕಾರಣ ಆಗಿದೆ. ಜೊತೆಗೆ ಇತ್ತೀಚೆಗೆ ತಾನೇ ಆದಿತ್ಯ ಬಿರ್ಲಾ ಗ್ರೂಪ್ ಇಂದ ಕೂಡ ಇದೇ ರೀತಿಯ ಅನೌನ್ಸ್ಮೆಂಟ್ ಬಂದಿತ್ತು. ನೋಡಬಹುದು, "Notably, this comes days after the Aditya Birla Group announced that its flagship company UltraTech Cement will enter the segment by setting up a wires and cables plant in Bharuch, Gujarat." ಈ ನ್ಯೂಸ್ ಅನ್ನು ಕೂಡ ನಾನು ಹಿಂದೆ ಕವರ್ ಮಾಡಿದ್ದೆ. ಗುಜರಾತ್ನ ಬರೂಚ್ ಅಲ್ಲಿ ಕಂಪನಿ 1800 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದೆ ಈ ಪ್ಲಾಂಟ್ ಅನ್ನ ಸೆಟಪ್ ಮಾಡ್ಲಿಕ್ಕೆ. Wires ಅಂಡ್ Cables ಪ್ಲಾಂಟ್ ಅನ್ನ ಥ್ರೂ ಅಲ್ಟ್ರಾಟೆಕ್ ಸಿಮೆಂಟ್ ನ ಮೂಲಕ ಕಂಪನಿ ಈ ಬಿಸ್ನೆಸ್ ಗೆ ಇಳಿತಾ ಇದೆ. ಜೊತೆಗೆ ಇದರಿಂದ ಕೆಲವೊಂದು ಅಡ್ವಾಂಟೇಜಸ್ ಕೂಡ ಆಗುತ್ತೆ ಆದಿತ್ಯ ಬಿರ್ಲಾ ಗ್ರೂಪ್ ಕಂಪನಿಗೆ ಅನ್ನೋದನ್ನು ಕೂಡ ಹೇಳಿದ್ದೆ. ಯಾಕಂದ್ರೆ ಕಂಪನಿ ಕಾಪರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅಂದ್ರೆ ಅಲ್ಟ್ರಾಟೆಕ್ ಸಿಮೆಂಟ್ ಅಲ್ಲ, ಬಟ್ ಆದಿತ್ಯ ಬಿರ್ಲಾ ಗ್ರೂಪ್ ನ ಗ್ರಾಸಿಮ್ ಇಂಡಸ್ಟ್ರೀಸ್ ಆಗ್ಬೋದು, ಹಾಗೆ ಇನ್ನು ಕೆಲವು ಇಂಡಸ್ಟ್ರೀಸ್ ಇದಾವೆ. ಅವುಗಳು ಇದಕ್ಕೆ ರಾ ಮೆಟೀರಿಯಲ್ ಒದಗಿಸುವಂತ ಕೆಲಸವನ್ನ ಮಾಡ್ತವೆ. ಅಲ್ಲೂ ಕೂಡ ಇದಕ್ಕೆ ಅಡ್ವಾಂಟೇಜ್ ಇದೆ ಅನ್ನೋದನ್ನು ಕೂಡ ನಾನು ಈ ಹಿಂದೆ ಕವರ್ ಮಾಡಿದ್ದೆ. ಜೊತೆಗೆ ಇದರ impact cables and wire segment ಅಲ್ಲಿ ಕೆಲಸ ಮಾಡುವಂತಹ Polycab, KEI Industries, Havells Finolex Cables ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೆ. ಕೆಲವು ರಿಪೋರ್ಟ್ಸ್ ಅನ್ನು ಕೂಡ ನಾನು ನಿಮ್ಮ ಮುಂದೆ ತಂದಿದ್ದೆ, ಮೇ ಬಿ 15 ಡೇಸ್ ಬ್ಯಾಕ್ ಅನ್ಸುತ್ತೆ. ಆಗ ಕೂಡ ಇದೇ ರೀತಿಯ ನೆಗೆಟಿವ್ ರಿಯಾಕ್ಷನ್ ಈ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಈಗ ಮತ್ತೊಮ್ಮೆ ಅದಾನಿ ಗ್ರೂಪ್ ಈ ಸೆಗ್ಮೆಂಟ್ಗೆ ಎಂಟರ್ ಆಗ್ತಿರೋದು ಮತ್ತೆ ಈ ಸ್ಟಾಕ್ ಗಳಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಯಾಕೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಂತಂದ್ರೆ, ಯೂಶುವಲಿ ಏನಾಗುತ್ತೆ, ಮಾರ್ಕೆಟ್ ಶೇರ್ ಅನ್ನ ಕಬಳಿಸ್ತಾರೆ ಹೊಸ ಪ್ಲೇಯರ್ಸ್ ಮಾರ್ಕೆಟ್ಗೆ ಎಂಟರ್ ಆದ್ರೆ. ಯಾಕೆಂದ್ರೆ ಈಗಾಗಲೇ ಆದಿತ್ಯ ಬಿರ್ಲಾ ಗ್ರೂಪ್ ನ ಬಿರ್ಲಾ ಓಪಸ್ ಯಾವ ರೀತಿ ಸಿಚುಯೇಷನ್ ಕ್ರಿಯೇಟ್ ಮಾಡಿದೆ ಪೇಂಟ್ ಇಂಡಸ್ಟ್ರಿನಲ್ಲಿ ಅನ್ನೋದನ್ನ ನಾವೀಗಾಗಲೇ ನೋಡಿದೀವಿ, ಅದು ನಮ್ಮ ಕಣ್ಮುಂದೆ ಇದೆ. ಇಂತಹ ಸಂದರ್ಭದಲ್ಲಿ Cables ಅಂಡ್ Wires ಕಡೆ ಗಮನ ಕೊಟ್ರು ಅಂತಂದ್ರೆ ಅಲ್ಲೂ ಅದೇ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ಸ್ ಇನ್ವೆಸ್ಟರ್ಸ್ ಅಲ್ಲಿ ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದಷ್ಟು ಇಂಪ್ಯಾಕ್ಟ್ ಖಂಡಿತ ಇದ್ದೇ ಇರುತ್ತೆ. ಯಾಕೆಂತಂದ್ರೆ 20% ಮಾರ್ಕೆಟ್ ಶೇರ್ ಇರುವಂತ ಕಂಪನೀಸ್ 18% ಇಳಿಬೋದು, 17% ಇಳಿಬೋದು. ಹಾಗೆ ಸಣ್ಣ ಸಣ್ಣ ಪ್ಲೇಯರ್ಸ್ಗೆ ಬಿಗ್ ನೆಗೆಟಿವ್ ಡೆವಲಪ್ಮೆಂಟ್ಸ್ ಆಗುತ್ತೆ. 1%, 2% ಮಾರ್ಕೆಟ್ ಶೇರ್ ಅನ್ನು ಹೊಂದಿರೋರಿಗೆ. 20-30% ಹೊಂದಿರೋರಿಗೆ ಮೇ ಬಿ 1 or 2% ಅಥವಾ 3% ಮಾರ್ಕೆಟ್ ಶೇರ್ ಕಡಿಮೆ ಆಗ್ಬೋದು. ಬಟ್ ಅವರು ಕಮ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಮಾರ್ಕೆಟ್ ಲೀಡರ್ ಕಂಪನೀಸ್. ಅದೇ ಈಗ ಪೇಂಟ್ ಇಂಡಸ್ಟ್ರಿನಲ್ಲಿ ಆಗ್ತಾ ಇರೋದು. ಇಲ್ಲಿ ಒಬ್ರಲ್ಲ ಅಂತ ಇಬ್ರು ಈ ಸೆಕ್ಟರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಇದು ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅನ್ನೋದನ್ನ ನಮಗೆ ಕಾಲನೇ ಉತ್ತರ ಹೇಳ್ಬೇಕಾಗತ್ತೆ. ಜೊತೆಗೆ ಈ ಅಲ್ಟ್ರಾಟೆಕ್ ಸಿಮೆಂಟ್ ನ ಬಿಸ್ನೆಸ್ ಏನಿದೆ, ಇದು ಕಮೆನ್ಸ್ ಆಗೋದು ಬೈ ಡಿಸೆಂಬರ್ 2026. ನಾವೀಗ ಮಾರ್ಚ್ 2025 ಅಲ್ಲಿ ಇದೀವಿ. ಈ ಕಂಪನಿಯ ಬಿಸ್ನೆಸ್ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಆಗೋದೆ ನೀವು ಇಲ್ಲಿ ನೋಡಬಹುದು, ಬೈ ಡಿಸೆಂಬರ್ 2026. ಅಲ್ಲಿವರೆಗೂ ಬೇರೆ ಕಂಪನೀಸ್ ಪ್ಲೇಯರ್ಸ್ಗೆ ಆಸ್ ಯೂಶುವಲ್ ಬಿಸ್ನೆಸ್ ನಡೀತಾ ಇರುತ್ತೆ. ಬಟ್ ಯೂಶುವಲಿ ನಿಮ್ಗೆ ಗೊತ್ತಿದೆ, ಮಾರ್ಕೆಟ್ ಯಾವತ್ತು ಅಡ್ವಾನ್ಸ್ ಆಗಿ ರಿಯಾಕ್ಟ್ ಮಾಡೋದು. ಯಾಕಂದ್ರೆ ಇವಾಗಿಂದನೂ ಲೆಕ್ಕಾಚಾರ ಶುರು ಮಾಡುತ್ತೆ, ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ಬೋದು, ದೊಡ್ಡ ಮಟ್ಟದಲ್ಲಾಗುತ್ತಾ ಸಣ್ಣ ಮಟ್ಟದಲ್ಲಾಗುತ್ತಾ ಅಂತ. ಈಗ ಅದಾನಿ ಗ್ರೂಪ್ ಕೂಡ ಈ ಸೆಗ್ಮೆಂಟ್ಗೆ ಅಫಿಷಿಯಲ್ ಆಗಿ ಎಂಟರ್ ಆಗಿದೆ. ಬಟ್ ಅಲ್ಲೂ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡ್ಲಿಕ್ಕೆ ಇನ್ನು ಸಾಕಷ್ಟು ಸಮಯ ಹಿಡಿಯುತ್ತೆ. ಹಾಗಾಗಿ ಬಹುಶಃ 2026 ಈ ಕಂಪನೀಸ್ಗೆ ಬಿಗ್ ಚಾಲೆಂಜಿಂಗ್ ಇಯರ್ ಆಗ್ಬೋದು ಈ ಎರಡು ಬಿಗ್ ಜಿಯಾಂಟ್ಸ್ ಗಳ ಎಂಟ್ರಿಯಿಂದ. ಹಾಗಾಗಿ ಇನ್ವೆಸ್ಟ್ ಮಾಡಿರೋ ಅಂತವ್ರು ಖಂಡಿತ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಬೇಕಾಗತ್ತೆ. ಹಾಗಂತ ಎಕ್ಸಿಟ್ ಆಗ್ಬೇಕಾ ಅನ್ನುವಂತ ಪ್ರಶ್ನೆ ಯೂಶುವಲಿ ಬಂದೇ ಬರುತ್ತೆ. ನೋಡಿ, ಎಕ್ಸಿಟ್ ಆಗೋದು ಬಿಡೋದು ನಿಮ್ಗೆ ಬಿಟ್ಟದ್ದು, ಬಟ್ ಪಾನಿಕ್ ಅಲ್ಲಿ ಎಕ್ಸಿಟ್ ಆಗ್ಬಾರ್ದು. ತುಂಬಾ ಜನ ಮಾಡುವಂತ ತಪ್ಪು, ಎಸ್ಪೆಷಲಿ ಬಿಗಿನರ್ಸ್, ಒಂದು ನ್ಯೂಸ್ ಬಂತ ಸ್ಟಾಕ್ ಅಲ್ಲಿ 8%, 10%, 15% ಬಿತ್ತ ಇಮಿಡಿಯೇಟ್ಲಿ ಎಕ್ಸಿಟ್ ಆಗೋದು. ಬಟ್ ಅದರ ಇಂಪ್ಯಾಕ್ಟ್ ಹೇಗಿರ್ಬೋದು, ಎಷ್ಟಿರ್ಬೋದು, ಯಾವಾಗಿರ್ಬೋದು ಅನ್ನೋದನ್ನ ತಿಳ್ಕೊಳ್ಬೇಕು. ಯಾವಾಗ ಅಂತ ಅಂತೂ ನಮ್ಗೆ ಈಗಾಗಲೇ ಗೊತ್ತಾಗಿದೆ. ಬಹುಶಃ 2026ರ ನಂತರ ಅವುಗಳ ಬಿಸ್ನೆಸ್ ನ ಮೇಲೆ ಇಂಪ್ಯಾಕ್ಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಅಲ್ಲಿವರೆಗೂ ನಾರ್ಮಲ್ ಪರ್ಫಾರ್ಮೆನ್ಸ್, ಅಂದ್ರೆ ಈಗ ಇರುವಂತ ಆಸ್ ಯೂಶುವಲ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಒಂದು. ಆದ್ರೆ ಈ ಕಂಪನೀಸ್ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ? ಯಾಕಂದ್ರೆ ಈಗಾಗಲೇ ಅವರು ವೆಲ್ ಎಸ್ಟಾಬ್ಲಿಷ್ಡ್ ನೆಟ್ವರ್ಕ್ ಅನ್ನ ಹೊಂದಿರೋ ಅಂತವ್ರು. ಈಗ ಇವರು ಬಿಲ್ಡ್ ಮಾಡ್ಕೊಳ್ಬೇಕು. ಬಟ್ ಇಲ್ಲಿ ಹೊಸದಾಗಿ ಎಂಟರ್ ಆಗ್ತಿರೋರ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಏನಂತಂದ್ರೆ, ಎರಡು ಕೂಡ big giants, well established business ಅನ್ನ ಹೊಂದಿರುವಂತವು ಬೇರೆ ಬೇರೆ ಸೆಗ್ಮೆಂಟ್ಸ್ ಅಲ್ಲಿ. ಹಾಗಾಗಿ ವೆಲ್ ಎಕ್ಸ್ಪೀರಿಯನ್ಸ್ಡ್ ಮ್ಯಾನೇಜ್ಮೆಂಟ್ ಟೀಮ್ ಇದೆ ಅವ್ರ ಹತ್ರ. ಹಾಗಾಗಿ ಬಿಸ್ನೆಸ್ ಅನ್ನ ರನ್ ಮಾಡೋದು ಅವ್ರಿಗೇನು ಅಷ್ಟು ಚಾಲೆಂಜಿಂಗ್ ಆಗೋದಿಲ್ಲ. ಬಟ್ ಸ್ಟಿಲ್ ಹೊಸ ಪ್ಲೇಯರ್ಸ್ ಹಳಬರ ಜೊತೆ ಮಾರ್ಕೆಟ್ ಶೇರ್ಗಾಗಿ ಕಿತ್ತಾಟ ಮಾಡಲೇಬೇಕಾಗುತ್ತೆ. ಅಲ್ಲಿ ಯಾವ ರೀತಿಯ ಡೆವಲಪ್ಮೆಂಟ್ಸ್ ಆಗುತ್ತೆ ಅನ್ನೋದನ್ನ ನಾವು ವಾಚ್ ಮಾಡಬೇಕಾಗುತ್ತೆ. ಆಬ್ವಿಯಸ್ಲಿ ಏನೇ ಡೆವಲಪ್ಮೆಂಟ್ಸ್ ಆದ್ರೂ ಈಗಿರುವಂತ ಪ್ಲೇಯರ್ಸ್ ಗಳ ಮಾರ್ಜಿನ್ಸ್ ಅಂತೂ ಡೌನ್ ಆಗುತ್ತೆ. ಒಂದಲ್ಲ ಅಂತ ಎರಡು ಬಿಗ್ ಕಂಪನೀಸ್ ಎಂಟರ್ ಆಗ್ತಿರೋದ್ರಿಂದ ಇಷ್ಟು ದಿನ ಏನ್ ಮಾರ್ಜಿನ್ಸ್ ಅನ್ನ ಗಳಿಸ್ತಾ ಇದ್ವು ಈ ಕಂಪನೀಸ್, ಆ ಪ್ರಮಾಣದ ಮಾರ್ಜಿನ್ಸ್ ಅನ್ನ ಮುಂದಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಕಡಿಮೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ಪಾಲಿಕ್ಯಾಬ್ ನ OPM ಅನ್ನ ನೋಡಿದ್ರೆ ನಾವು ನೋಡಬಹುದು, 13%, 14%, 13%, 10% ಈ ರೀತಿ ಇದೆ. ಬಹುಶಃ ಇಲ್ಲಿ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಈಗಾಗಲೇ ನಾವು ಪೇಂಟ್ ಸೆಕ್ಟರ್ ಅಲ್ಲಿ ಒಂದಷ್ಟನ್ನ ನೋಡ್ತಾ ಇದೀವಿ ಉದಾಹರಣೆಗಳನ್ನ. ಅದೇ ರೀತಿ ಇಲ್ಲೂ ಕೂಡ ಬದಲಾವಣೆಗಳು ಕಂಡು ಬರುವಂತಹ ಚಾನ್ಸಸ್ ಇರುತ್ತೆ. ಬಟ್ ನೋಡೋಣ, ಒಬ್ರಲ್ಲ ಒಬ್ರು ಬ್ರೋಕರ್ಸ್ ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ ರಿಪೋರ್ಟ್ ಗಳನ್ನ ಖಂಡಿತ ಪಬ್ಲಿಷ್ ಮಾಡ್ತಾರೆ. ಆಗ ಆ ರಿಪೋರ್ಟ್ ಗಳನ್ನ ಓದಿದ್ರೆ ಖಂಡಿತ ನಮ್ಗೆ ಒಂದಷ್ಟು ಇನ್ಪುಟ್ಸ್ ಸಿಗುತ್ತೆ, ಎಷ್ಟು ಮಟ್ಟಿಗೆ ಕಂಪನಿಗಳ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು ಅಂತ. ಆಗ ನಮ್ಗೆ ಡಿಸಿಷನ್ ತಗೊಳ್ಳೋಕ್ಕೂ ಕೂಡ ಸಹಾಯ ಆಗಬಹುದು. ಆ ನಿಟ್ಟಿನಲ್ಲಿ ನೀವು ಪ್ರಯತ್ನವನ್ನ ಪಡಿ.
ಪಾನಿಕ್ ಆಗ್ಬೇಡಿ ಇನ್ ಕೇಸ್ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ, ಬಟ್ ಕೇರ್ಫುಲ್ ಆಗಿ ವಾಚ್ ಮಾಡಬೇಕಾಗುತ್ತೆ ರಿಪೋರ್ಟ್ ಗಳನ್ನ. ಹಾಗೆ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ನಾವು ಸ್ಟಡಿ ಮಾಡಬೇಕಾಗುತ್ತೆ. ಬಹುಶಃ ನೆಕ್ಸ್ಟ್ ಒಂದು ವಾರದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ರಿಪೋರ್ಟ್ಗಳು ಬರ್ತವೆ. ಆಗ ನಾವು ತಿಳ್ಕೊಳ್ಳೋಣ ಇನ್ನು ಡೀಟೇಲ್ ಆಗಿ ಅದರ ಬಗ್ಗೆ. ಒಟ್ನಲ್ಲಿ ಇವತ್ತಂತೂ ಕೇಬಲ್ಸ್ ಅಂಡ್ ವೈರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಮೇಜರ್ ಷೇರುಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಅಂತೂ ನೋಡ್ಲಿಕ್ಕೆ ಸಿಕ್ತು. ಕಂಪನಿಗಳು ಫಂಡಮೆಂಟಲಿ ಖಂಡಿತ ಚೆನ್ನಾಗಿರುವಂತವೆ. ಇಲ್ಲಿ ಸಮಸ್ಯೆ ಏನಾಗ್ತಿದೆ ಅಂತಂದ್ರೆ ಹೊಸ ಹೊಸ ಪ್ಲೇಯರ್ ಎಂಟರ್ ಆಗ್ತಾ ಇರೋದು. ಒಂದು ಇನ್ವೆಸ್ಟ್ಮೆಂಟ್ ಮಾಡುವಾಗ ಕೆಲವು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡ್ತಾರೆ. ನಾವು ಬುಕ್ ಗಳಲ್ಲಿ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಹೇಳೋದನ್ನ ನೋಡಿದೀವಿ, ಮೋಟ್ ಅಂತ, ಎಕನಾಮಿಕ್ ಮೋಟ್ ಅಂತ. ಅಂದ್ರೆ ಎಂಟ್ರಿ ಬ್ಯಾರಿಯರ್ ಇರುವಂತ ಕಂಪನೀಸ್, ಈಸಿಯಾಗಿ ಎಂಟರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಇರುವಂತ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅದು ಇಷ್ಟು ಈಸಿ ಇರೋದಿಲ್ಲ. ಯಾವುದೇ ಒಂದು ಕಂಪನಿ ಬಂದು ಇಮಿಡಿಯೇಟ್ಲಿ ಎಂಟರ್ ಆಗ್ಲಿಕ್ಕೆ ಸಾಕಷ್ಟು ಅಡೆತಡೆಗಳಿರುತ್ತೆ. ಬಟ್ ಇಲ್ಲಿ ಎಂಟ್ರಿ ಬ್ಯಾರಿಯರ್ ಕಡಿಮೆ ಅಂತಾನೆ ಹೇಳ್ಬೋದು. ಖಂಡಿತ ಇಲ್ಲೂ ಸಾಕಷ್ಟು ಪ್ರೊಸೀಜರ್ಸ್ ಇರುತ್ತೆ. ಬಟ್ ದೊಡ್ಡ ದೊಡ್ಡ ಕಂಪನೀಸ್ ಮನಸ್ಸು ಮಾಡಿದ್ರೆ ಅದೆಲ್ಲವೂ ಕೂಡ ಚಿಕ್ಕದಾಗುತ್ತೆ ಅಂತಾನೆ ಹೇಳ್ಬೋದು. ಸೊ ನೋಡೋಣ ಏನೆಲ್ಲ ಡೆವಲಪ್ಮೆಂಟ್ಸ್ ಮುಂದಿನ ದಿನಗಳಲ್ಲಿ ನಮಗೆ ಈ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.